ನಮಸ್ಕಾರ ಗುರು, ಇವಾಗ ಎಲ್ಲಿದ್ದೀವಿ ಅಂದರೆ ನಾವು ಸುಮಾರು 100ರಿಂದ 150 ವರ್ಷ ಹಳೆ ಬಿಲ್ಡಿಂಗು, ಬ್ರಿಟಿಷರು ಕಾಲದ ಬಿಲ್ಡಿಂಗ್ ಅದು. ಅದನ್ನು ಅವರು ಚರ್ಚ್ ಮಾಡ್ಕೊಂಡಿದ್ರು. ಅದಾದಮೇಲೆ ಅದು ವಾಟರ್ ಸಪ್ಲೈಗೆ ಅಂತ ಯೂಸ್ ಮಾಡಿಕೊಂಡು ಅದು ಪಾಳು ಬಿದ್ದೇ ಇವಾಗ ಸುಮಾರು 80ರಿಂದ 90 ವರ್ಷಗಳೇ ಆಗೋಗ್ಬಿಟ್ಟೈತೆ. ಆ ಬಿಲ್ಡಿಂಗ್ನ ಇವಾಗ ನಾವು ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇದ್ದೀವಿ ಈ ರಾತ್ರಿ ಟೈಮಲ್ಲಿ. ಅದರಲ್ಲಿ ತುಂಬ ಹಾವುಗಳಿದ್ದಾವೆ, ಇಲ್ಲ ದೆವ್ವಗಳಿದ್ದಾವೆ, ಏನೂ ಗೊತ್ತಿಲ್ಲ ನಮಗೆ. ಆ ಬಿಲ್ಡಿಂಗ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ನಾವು ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ ಇವಾಗ ಆ ಬಿಲ್ಡಿಂಗ್ನ ನೋಡೋಕೆ ಹೋಗೋಣ ಬನ್ನಿ. ಆ ಬಿಲ್ಡಿಂಗ್ ಹೋಗೋಕ್ಕೆ ಯಾವುದು ಗೇಟ್ ಇಲ್ಲ, ಇದನ್ನೇ ಹತ್ಕೊಂಡು ಹೋಗ್ಬೇಕು. ಇದು ನೋಡಿದ್ರೆ ಹಿಂಗೆ ಅಲ್ಲಾಡ್ತೈತೆ, ನೋಡೋಣ. ಹತ್ತಕ್ಕಾಗಲಿಲ್ಲ ಅಂದ್ರೆ ಹತ್ಬಿಟ್ಟು ಹೋಗೋಣ.
ಅದು ಬಿಡಪ್ಪಾಜಿ, ಅದು ನಾವು ಹೋಗೋ ಪ್ಲೇಸು. ಅಲ್ಲೇನು ಕಾಣಿಸ್ತಾ ಇಲ್ಲ, ಅಲ್ಲಿ ಹತ್ರ ಹೋಗಿ ತೋರಿಸ್ತೀನಿ. ಆ್ಯಕ್ಚುಲಿ ಇದೆಲ್ಲ ಭೂತ್ ಬಂಗ್ಲೆ ಆಗಿಬಿಡುತ್ತೆ ಇವಾಗ.
ಇದು
ನಾವು ಹೋಗ್ತಾ ಇರೋ ಬಿಲ್ಡಿಂಗ್ ಇದೆ.
ಬನ್ನಿ, ಎಂಟ್ರೆಲ್ಲ ಐತೆ ಬ್ರೋ ಇಲ್ಲಿ.
ಓ, ಇದೆ ಎಂಟ್ರಿ. ತುಂಬ ಹಾವುಗಳು ಇಲ್ಲಿ, ನಿರ್ಜನ ಪ್ರದೇಶ ಇದು. 1898ರಲ್ಲಿ ಎಡ್ವರ್ಕ್ಸ್. ಇಂಗ್ಲೀಷ್ ನನಗೆ ಬರಲ್ಲ, ನಾವು ಕನ್ನಡ ದೊಡ್ಡ ಅಭಿಮಾನಿಗಳು, ಇಂಗ್ಲೀಷಲ್ಲಿ ವೀಕು. ಇದೆಲ್ಲ ನೀವೇ ಓದ್ಕೊಂಬಿಡಿ ಫ್ರೀಯಾಗಿ ಕೂತ್ಕೊಂಡಾಗ.
ನೋಡಿ ಇಲ್ಲೆಲ್ಲ.
ಹಾಕು, ಒಳಗೆ ನೋಡ್ತಾ ಇರ್ಬೋದು. ಕೆಳಗೆ ಬಿಡು ಮರಿಯ, ಫಸ್ಟು ಕೆಳಗಿಂದ ಹಾವು ಬರೋದು, ಮೇಲಿಂದಲ್ಲ.
ನೋಡಿ ಮೋಟ್ರುಗಳೆಲ್ಲ ಎಷ್ಟೆಷ್ಟು ದೊಡ್ಡ ಮೋಟ್ರುಗಳು.
ಅವಾಗಿನ ಟೆಕ್ನಾಲಜಿ ಇದು. 100, 120, ಸುಮಾರು 150 ವರ್ಷದ ಹಿಂದದ್ದು ಇದು. 89, 9, 130, 130 ವರ್ಷದ ಹಿಂದದ್ದು ಈ ನಮ್ಮ ಈ ಪಯಣದಲ್ಲಿ ತೋರಿಸ್ತಾ ಇರೋದು.
ಬನ್ನಿ.
ಇಲ್ಲಿ
ಏನು ಇಲ್ಲಿ ನಾನು
ಏನೋ ಸೌಂಡ್ ಬೇರೆ ಬರ್ತೈತೆ, ಆನ್ ಡ್ಯೂಟಿ. ತುಂಬ ಹಾವುಗಳಿದಾವಂತೆ. ಸದ್ಯಕ್ಕಿನ್ನೂ ನಮ್ಗೆ ಯಾವುದು ಒಂದು ಕಾಣಿಸಿಲ್ಲ.
ಏನೋ ಹೋಯ್ತು ಬ್ರೋ ಅಲ್ಲಿ.
ಬಾ ನೋಡೋಣ.
ಜಿರ್ಲೆಗಳವೆ.
ಜಿರಳೆಗಳಿದ್ದಾವೆ, ಹಳೆ ಮೋಟ್ರುಗಳಿದ್ದಾವೆ. ಚಿಕ್ಕ ಚಿಕ್ಕ ಸೌಂಡು ದೊಡ್ಡ ದೊಡ್ಡದಾಗಿ ಭಯ ಮಾಡ್ತೈತೆ ನಮಗೆ.
ಓ.
ಬಾ.
ರನ್ನಿಂಗ್ ಇದೆಯಾ ಬ್ರೋ?
ರನ್ನಿಂಗ್ ಯಾವುದೂ ಇಲ್ಲ. ಎಲ್ಲ ತುಕ್ಕಿಡ್ದಿರೋದು ನೋಡ್ಬಿಟ್ಟು ನೀನು ರನ್ನಿಂಗ್ ಐತೆ ಅಂತ ಹೆಂಗೆ ಹೇಳ್ತೀವಿ ಗುರುವೆ?
ನೋಡಲ್ಲಿ ಯಾವ ಥರ ಇದೆ.
ಅಯ್ಯೋ, ಅಲ್ಲಿ ಟಾರ್ಚ್ ಬರ್ತೈತೆ. ನಾನು ಯಾವ ಟಾರ್ಚ್ ಅಂತ ನೋಡಿದ್ರೆ ಅದು ನಮ್ಮದೇ ಟಾರ್ಚು. ಬಾ ಆ ಕಡೆ ಹೋಗೋಣ ಬಾ.
ಇದೇನು ರೂಮು?
ಬೋಲ್ಡ್ ಹಾಕಿಲ್ಲ ಸರ್.
ಬೇಡ ಬಿಡಿ, ಇದು ಆಫೀಸ್ ರೂಮ್.
ಎಲ್ಲ ತೋರ್ಸೋಣ ಎಕ್ಸ್ಪ್ಲೋರ್ ಮಾಡೋಕ್ಕಿಂತ. ಇದು ಆಫೀಸ್ ರೂಮು. ಇದು ಟ್ರಾನ್ಸ್ಫಾರ್ಮರ್ ಇರ್ಬೋದು.
ಹಳೆಯದು
ಟ್ರಾನ್ಸ್ಫಾರ್ಮರ್
ಅಪಾಯ.
ಅಪಾಯ 433 ವೋಲ್ಟ್ಸ್. ಟ್ರಾನ್ಸ್ಫಾರ್ಮರ್ ಚಿಕ್ಕ ಚಿಕ್ಕ ಮೂರಿದ್ದಾವೆ.
ನೋಡಿದ್ರು ಆಗ್ಲೂ ಯಾವ ಥರ ಮೆಕ್ಯಾನಿಕ್ ಇದೆ.
ಹಾಂ, ಇದು ಬಂದಿದ್ದು ಅದೇ ರೂಮು. ಚೈನ್ ಪುಲಿ ಅದು ಅಲ್ಲಿ ಚೈನ್ ಪುಲಿ ಹತ್ರ
ಅದೇ ಬ್ರೋ, ಅಲ್ಲೆಲ್ಲ ಮೇಲೆಲ್ಲ ಯಾವ ಥರ ಇದೆ ಅವಾಗ.
ಬಾ, ಅಲ್ಲಿ ಚೈನ್ ಪುಲಿ ಹತ್ರ. ಹ್ಞೂ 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 ಒಂದು 15ರಿಂದ 15 ಅಡಿ ಆಳ ಇರ್ಬೋದು. ಚೈನ್ ಪುಲಿ ಎಲ್ಲ ರೆಸ್ಟ್ ಇರ್ತೈತೆ.
ಇದು ಬ್ರೋ ಮೆಜರ್
ಮೆಜರ್ಮೆಂಟು ಏನು ಮೆಜರ್ ಮಾಡ್ತಾಯಿದ್ರು ಅಂತ ಗೊತ್ತಿಲ್ಲ.
ಇದು ನೋಡಿ,
ಅದು ತೋರಿಸೈತೆ. ಓ, ಕಟ್ಕಿಟ್ಟಾಗಿ ತಲೆ ಮೇಲೆ ಬಿದ್ದತ್ತು.
ಹೋಯ್ತು
ಬಾ ಈ ರೂಮ್ಗೋಣ.
ರೂಮಿಗೆ ಹೋಗಿದ್ವಲ್ಲ ಬ್ರೋ.
ಹೋಗಿಲ್ಲ, ಬಂದಿರಲಿಲ್ಲ ಅನ್ಸ್ ಬಂದಿದ್ದು. ಎಲ್ಲ ಫುಲ್ ಮಿಷಿನರಿಗಳು. Bus bar chamber
breaker bro, ಇಲ್ಲಿ ನೋಡಿ ಬ್ರೇಕರ್ ಯಾವ ಥರ ಇದೆ. ಇದು ಬ್ರೇಕರ್, ಇದು ಹಿಂದಕ್ಕೆ ಮುಂದಕ್ಕೆ ಹೋಗುತ್ತೆ ಬರುತ್ತೆ.
ಬ್ರೇಕರ್. ಹಾಂ,
ವೀಲಿದೆ ನೋಡಿ. ಬನ್ನಿ
ಎಲ್ಲ ಇದು ಫಾರೆಸ್ಟ್ ಆಗೈತೆ. ಬಟ್ ಇದು ನಾವು ಯಾವ ಬೇಡ ಹುಡುಗರು, ರೆಸ್ಟ್ ಹಿಡ್ದೈತೆ ಮುಟ್ಬೇಡ. ಇದು ಯಾವ ಪ್ಲೇಸು ಅಂತ ನಾವು ಹೇಳೋಕ್ಕಾಗಲ್ಲ, ಅಂಥ ಪ್ಲೇಸಲ್ಲಿದ್ದೀವಿ ನಾವು. ಬಾ, ಮಿಸ್ಸಾಗಿ ಯಾರಾದರೂ ಕೂತ್ಕೊಂಡಿದ್ರೆ ನಾವಿಬ್ಬರು ಮೊಬೈಲ್ನ ಬಿಟ್ಟು ಓಡೋಗ್ಬಿಡ್ತೀವಿ.
ಸೌಂಡ್ ಮಾಡಿ.
ಹೇಗೆ ಇಲ್ಲೇನೋ ಬರೆದಲ್ಲ, ಪಂಪ್ ಮೋಟಾರ್ಸ್.
ನೋಡಿ, ಇದು ಆಫೀಸ್ ರೂಮ್.
ರಿಜಿಸ್ಟ್ರ್ ಬುಕ್ಗಳು. 62, 61, 62.
ಡೇಟು.
1961. 1961ರದ್ದು ರಿಜಿಸ್ಟ್ರ್ ಬುಕ್ ಇದು. ಓ ಮಾರಾಯ, ಅದ ಎಂತ ಹಂಗೆ ಬಿಡ್ಬೇಡ, ಏನು ಕಾಣಿಸಲ್ಲ. Material registration register. ಇದ್ರ ಲಾಸ್ಟ್ ಡೇಟ್ ಬಂದು
ಇಲ್ಲಿ ನೋಡಿ.
1961 ಲಾಸ್ಟು. ಇದು ಒನ್ ಇಯರ್ದು ಇದು. Simple make high tension.
ಆಗಲೇ ಸೈಜ್ ಸ್ಲೈಸ್ ಇತ್ತಲ್ಲ ಬ್ರೋ.
ಹಾಂ ಹಾಂ ಬನ್ನಿ. ಈಗ ಸಮಯ 11 ಗಂಟೆ 18 ನಿಮಿಷ. ಆಫೀಸ್ ರೂಮ್ ಡಿಸೈನ್ ಇದು ಎಲ್ಲ ಬ್ರಿಟಿಷರ ಕಾಲದ್ದಿದು. ರಾತ್ರಿ ಸಮಯ. ಸುತ್ತ ಇದು ಫಾರೆಸ್ಟ್ ಏರಿಯಾ. ಇಲ್ಲಿ ಜನ ಸಂಚಾರ ಆಗಿ ತುಂಬ ವರ್ಷಗಳೇ ಕಳೆದೋಗ್ಬಿಟ್ಟಿದ್ದಾವೆ.
ಮಿರರು.
ಇದು ಟಾಯ್ಲೆಟು.
ಹಳಸ್ನಣ್ಣು.
ಅಡಿಸ್ಲನ್ ಅವು ಹೇಳೋದೇ ಮರ್ತುಬಿಟ್ಟೆ. ಇದನ್ನು ಅರ್ಧ ತೊಗೊಂಬಂದು ಯಾರೋ ತಿಂದಿದ್ದಾರೆ, ಇನ್ನು ಅರ್ಧ ತಿನ್ನೋ ಅಷ್ಟೊತ್ತಿಗೆ ಆಫೀಸ್ನ ಕ್ಲೋಸ್ ಮಾಡ್ಕೊಂಡು ಹೊಂಟೋಗ್ಬಿಟ್ಟಿದ್ದಾರೆ. ಪಾಪ ಅವರು ಅರ್ಧ ತಿನ್ನೋದು ಬಿಟ್ಟು ಫೀಲಿಂಗ್ಸಲ್ಲಿ ಹಂಗೆ ಹೋಗ್ಬಿಟ್ಟಿದ್ದಾರೆ. So sad. ಆ ಕಡೆ ಯಾವ್ದಾದ್ರು ರೂಮ್ಗೆ ಹೋದಾ? ಎಲ್ಲ ಹುಲ್ಲು.
ಏನೋ ಬೋರ್ಡ್ ಇದೆ.
Station, pumping station. ಅಲ್ಲೊಂದು ಬಿಲ್ಡಿಂಗ್ ಐತೆ, ಬಾ ಇದೊಂದು ತೋರ್ಸೋಣ. ಬಿಲ್ಡಿಂಗ್ ಈ ಥರ ಐತೆ. ಇದೊಂದು ಬಿಲ್ಡಿಂಗ್ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡ್ಬೇಕು ಗುರು.
ಸಾಕು.
ಬೇಡ.
ಹ್ಞೂ.
ಹೋಗೋದು ಬೇಡ.
ಏಕೆ?
ಹೋಗೋಣ.
ಬಾ, ಬೇಡ ಅನ್ನೋದಿರಲ್ಲ ನಮ್ಮ ಹತ್ರ. ಇದನ್ನೆಲ್ಲ ನಮ್ಮೂರ ಕಡೆ ಇದ್ದಿದ್ರೆ ನಾವೇನಂತ ಇದ್ದು ಅಂದರೆ, ಮೀನು ಸಾಕಾಣಿಕೆ ಮಾಡೋಕ್ಕೆ ಮಾಡಿದ್ದಾರೆ ಅಂತ ಅಂದ್ಕೊತಿದ್ದು. ಅದರೆಲ್ಲ ಅವ್ರು ಯಾವುದಕ್ಕೆ ಅಂತ ಮಾಡಿದಾರೆ ಗೊತ್ತಿಲ್ಲ ನಮಗೂ. ನಿಧಾನ. ಅಷ್ಟೇ ನಡಿ. ನಮ್ಮ ಎಕ್ಸ್ಪ್ಲೋರ್ ಮುಗೀತು. ನಾವು ಬಂದ ಸ್ಥಳಕ್ಕೆ ಹಿಂತಿರುಗುತ್ತಿದ್ದೇವೆ. ಆ್ಯಕ್ಚುಲಿ ಎಲ್ಲ ಕ್ಲೋಸ್ ಆಗಿದೆ. ಹೋಗಿ ಬರೋದ ಒಳಗೆ?
ಬೇಡ ಬೇಡ.
ಏಕೆ?
ಇಷ್ಟೇ ಬಂದಿದ್ದೀನಿ.
ಬಾ ನೋಡೋಣ. ಇದು ಅವ್ರ ರೂಮ್ ಅನಿಸುತ್ತೆ. ಹೌದು. ಇಲ್ಲಿಗೆ ನಮ್ಮ ವಿಡಿಯೋ ಎಲ್ಲ. ಇಲ್ಲಿಗೆ ನಮ್ಮ ವಿಡಿಯೋ ಮುಕ್ತಾಯ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.